kurukshetra ಧರ್ಮ ಮತ್ತು ಅಧರ್ಮ ಮುಖಾಮುಖಿಯಾದ ಪವಿತ್ರ ಭೂಮಿ. ಇಲ್ಲಿ ಬಿದ್ದ ಪ್ರತಿಯೊಂದು ಹೆಜ್ಜೆಯೂ ಇತಿಹಾಸವಾಗಿದೆ. ಈ ಯುದ್ಧದಲ್ಲಿ ಅನೇಕ ಮಹಾವೀರರು ಹೋರಾಡಿದರು. ಆದರೆ ಒಬ್ಬನ ಕೋಪವೇ ಯುದ್ಧದ ದಿಕ್ಕನ್ನು ಬದಲಾಯಿಸಿತು. ಒಬ್ಬನ ಪ್ರತಿಜ್ಞೆಯೇ ಅಧರ್ಮದ ಅಂತ್ಯಕ್ಕೆ ಕಾರಣವಾಯಿತು. ಅವನು ವಾಯುಪುತ್ರ, ಗದಾಧಾರಿ, ಪಾಂಡವರ ಶಕ್ತಿ. ಆದರೆ ಒಬ್ಬ ಯೋಧನ ಹೆಸರು ಕೇಳಿದರೆ ಶತ್ರುಸೇನೆಯ ಹೃದಯ ಕಂಪಿಸುತ್ತಿತ್ತು. ಅವನೇ bheemasena. bhima ಕೇವಲ ಶಕ್ತಿಯಲ್ಲ, ಸಂಕಲ್ಪ. bhima ಎಂದರೆ ಕೇವಲ ಗದೆಯ ಬಲವಲ್ಲ, ಅವನು ಪ್ರತಿ ಉಸಿರಲ್ಲೂ ಅನ್ಯಾಯದ ವಿರುದ್ಧದ ಪ್ರತಿಜ್ಞೆ. ಹಸ್ತಿನಾಪುರದಲ್ಲಿ ದುರ್ಯೋಧನನ ವಿಷದ ಕುತಂತ್ರ, ನದಿಯಲ್ಲಿ ಮುಳುಗಿಸಿದ ನೆನಪು, ಲಾಕ್ಷಾಗೃಹದ ಬೆಂಕಿ, ಈ ಎಲ್ಲವೂ ಭೀಮನ ಹೃದಯದಲ್ಲಿ ಒಂದು ಶಪಥವಾಗಿ ಉರಿಯುತ್ತಿತ್ತು. ಕುರುಕ್ಷೇತ್ರದಲ್ಲಿ ದುರ್ಯೋಧನನ ವಕ್ಷಸ್ಥಳ ಒಡೆದೇ ತೀರುತ್ತೇನೆ ಎಂಬ ವಚನ ಅವನ ಜೀವನದ ಉದ್ದೇಶವಾಗಿತ್ತು. ಯುದ್ಧದ ಮೊದಲ ದಿನ ಗರ್ಜಿಸಿದ ಗದಾಧಾರಿ. ಯುದ್ಧ ಆರಂಭವಾದ ಮೊದಲ ದಿನವೇ ಭೀಮನ ಗದೆಯ ಧ್ವನಿ ಮೋಡದ ಗುಡುಗಿನಂತೆ ಕೇಳಿಸಿತು. ಒಬ್ಬನ ಮೇಲೆ ಬೀಳುವ ಪ್ರಹಾರವಲ್ಲ ಅದು, ಅನ್ಯಾಯದ ಮೇಲೆ ಬಿದ್ದ ಶಾಪ. ಕೌರವರ ಸೇನೆಯಲ್ಲಿ ಒಬ್ಬನೊಬ್ಬನಾಗಿ ಅವನು ಮುರಿದಾಡುತ್ತಿದ್ದ. ಭೀಮನ ಮುಂದೆ ರಥಗಳು ನಿಂತಿಲ್ಲ, ಕವಚಗಳು ಉಳಿಯಲಿಲ್ಲ. ಅವನ ಕಣ್ಣುಗಳಲ್ಲಿ ಕೋಪವಿತ್ತು, ಆದರೆ ಅದರ ಹಿಂದೆ ಧರ್ಮದ ಅಗ್ನಿಯಿತ್ತು. ಕೌರವರ ಸಹೋದರರ ಸಂಹಾರ. ಕುರುಕ್ಷೇತ್ರದಲ್ಲಿ ಭೀಮನ ಯುದ್ಧ ವೈಯಕ್ತಿಕವಾಗಿತ್ತು. ದುರ್ಯೋಧನನ ಸಹೋದರರು ದುಶ್ಶಾಸನ, ದುಶ್ಶಲನ, ವಿಕರ್ಣ ಒಬ್ಬೊಬ್ಬರಾಗಿ ಭೀಮನ ಎದುರು ನಿಂತರು. ಅದು ಕೇವಲ ಯುದ್ಧವಲ್ಲ, ದ್ರೌಪದಿಯ ಅವಮಾನಕ್ಕೆ ನೀಡಿದ ಉತ್ತರ. ದುಶ್ಶಾಸನನೊಂದಿಗೆ ನಡೆದ ಯುದ್ಧ ಭೀಮನ ಕೋಪದ ಪರಾಕಾಷ್ಠೆ. ಅವನ ಎದೆಯನ್ನು ಒಡೆದು ರಕ್ತವನ್ನು ನೆಲಕ್ಕೆ ಸುರಿಸಿದ ಕ್ಷಣದಲ್ಲಿ bhima ಹೇಳಿದನು, ಇದು ಕ್ರೌರ್ಯವಲ್ಲ, ಇದು ಅಪಮಾನಿತ ಸ್ತ್ರೀಗೆ ಕೊಟ್ಟ ನ್ಯಾಯ.
During Dronacharya's days, the Kaurava army was invincible.
kurukshetra ಅದನ್ನು ಮೌನವಾಗಿ ನೋಡಿತು. bhima ಮತ್ತು ದ್ರೋಣಾಚಾರ್ಯರ ಸೇನೆ. ದ್ರೋಣಾಚಾರ್ಯರ ದಿನಗಳಲ್ಲಿ ಕೌರವರ ಸೇನೆ ಅಜೇಯವಾಗಿತ್ತು. ಆದರೆ bhima ಎಲ್ಲೆಲ್ಲಿ ನಿಂತನೋ ಅಲ್ಲೆಲ್ಲ ರಕ್ಷಣಾ ವಲಯಗಳು ಮುರಿದವು. ಅವನು ಒಬ್ಬ ಗುರುದ್ರೋಹಿಯಲ್ಲ, ಗುರುಗೌರವವನ್ನೂ ಅರಿತ ಯೋಧ. ಆದರೂ ಯುದ್ಧದಲ್ಲಿ ಧರ್ಮವೇ ಮೊದಲ. ಭೀಮನ ಪ್ರಹಾರಗಳು ಸೇನೆಯ ಸಾಲುಗಳನ್ನು ಚೂರುಮೂರಾಗಿಸಿದವು. ಅಭಿಮನ್ಯುವಿನ ಮರಣ ಭೀಮನ ಕಣ್ಣೀರಿನ ಬೆಂಕಿ. ಅಭಿಮನ್ಯು ಚಕ್ರವ್ಯೂಹದಲ್ಲಿ ಬಿದ್ದ ಸುದ್ದಿ ಭೀಮನ ಕಿವಿಗ ಬಿದ್ದಾಗ ಅವನು ಮಾತನಾಡಲಿಲ್ಲ. ಕೇವಲ ಗದೆಯನ್ನು ಬಿಗಿಯಾಗಿ ಹಿಡಿದ. ಅವನ ಕಣ್ಣುಗಳಲ್ಲಿ ನೀರಿರಲಿಲ್ಲ, ಅಲ್ಲಿದ್ದದ್ದು ಉರಿಯುವ ಬೆಂಕಿ. ಆ ದಿನದ ನಂತರ bhima ಯುದ್ಧದಲ್ಲಿ ಮನುಷ್ಯನಂತೆ ಅಲ್ಲ, ಪ್ರಳಯದಂತೆ ಹೋರಾಡಿದ. ಕರ್ಣನ ಜೊತೆ bhima, Karna ಮತ್ತು bhima ನೇರ ಮುಖಾಮುಖಿಯಾಗದಿದ್ದರೂ ಅವರ ನಡುವಿನ ಸ್ಪರ್ಧೆ ಸಮರಭೂಮಿಯಲ್ಲಿ ಸ್ಪಷ್ಟವಾಗಿತ್ತು. ಕರ್ಣನ ದಾನವೀರತ್ವಕ್ಕೆ ಭೀಮನ ಗೌರವವಿತ್ತು. ಆದರೆ ಅನ್ಯಾಯದ ಪಾಳೆಯದಲ್ಲಿದ್ದ ಯಾವ ವೀರನಿಗೂ ಕ್ಷಮೆ ಇರಲಿಲ್ಲ. ದುರ್ಯೋಧನನ ಜೊತೆ ಅಂತಿಮ ಗದಾಯುದ್ಧ. ಯುದ್ಧದ ಕೊನೆಯ ದಿನ bhima ಮತ್ತು ದುರ್ಯೋಧನ ಸಮುದ್ರದಂತೆ ಎದುರು ನಿಂತರು. ಗದೆ ಗದೆಗೆ ಝಳಪಿಸಿತು. ಭೂಮಿ ನಡುಗಿತು. ದುರ್ಯೋಧನನಿಗೆ ಶಿಕ್ಷಣವೂ ಇತ್ತು, ಬಲವೂ ಇತ್ತು. ಆದರೆ ಭೀಮನ ಬಳಿ ಇದ್ದದ್ದು ಶಪಥ, ಕೃಷ್ಣನ ಸೂಚನೆ, ಧರ್ಮದ ಸೂಕ್ಷ್ಮತೆ. ಭೀಮನ ಗದೆ ದುರ್ಯೋಧನನ ತೊಡೆಯ ಮೇಲೆ ಬಿದ್ದಾಗ kurukshetra ಮೌನವಾಯಿತು. ಅದು ಜಯದ ಕ್ಷಣವಲ್ಲ, ಅದು ಒಂದು ಯುಗದ ಅಂತ್ಯ. bhima ನಿಂತಿದ್ದ, ಆದರೆ ಅವನ ಕಣ್ಣುಗಳಲ್ಲಿ ಸಂತೋಷವಿರಲಿಲ್ಲ. ಯುದ್ಧದ ನಂತರ ಖಾಲಿತನ. ಯುದ್ಧ ಮುಗಿದಿತು, ಪಾಂಡವರು ಗೆದ್ದರು. ಆದರೆ ಭೀಮನ ಹೃದಯದಲ್ಲಿ ಭಾರ ಉಳಿದಿತ್ತು. ಅನೇಕರು ಸತ್ತರು, ಬಂಧುಗಳು ಹೋದರು.
During Dronacharya's days, the Kaurava army was invincible.
ಅವನು ಗದೆಯನ್ನು ಕೆಳಗಿಟ್ಟು ಆಕಾಶ ನೋಡಿದ. ಧರ್ಮಕ್ಕಾಗಿ ಹೋರಾಡಿದೆ, ಆದರೆ ಬೆಲೆ ತುಂಬಾ ದೊಡ್ಡದು ಎಂದು ಅವನ ಮನಸ್ಸು ಹೇಳಿತು. bhima ಯುದ್ಧದ ಮೀರಿದ ನಾಯಕ. bhima ಕೇವಲ ಕ್ರೋಧದ ಸಂಕೇತವಲ್ಲ, ಅವನು ಅನ್ಯಾಯದ ವಿರುದ್ಧ ನಿಂತ ಶಕ್ತಿ, ದ್ರೌಪದಿಯ ಗೌರವದ ರಕ್ಷಕ, ಪಾಂಡವರ ಕವಚ, ಧರ್ಮಕ್ಕಾಗಿ ಭಾರ ಹೊತ್ತ ಯೋಧ. kurukshetraದಲ್ಲಿ ಅವನು ಶತ್ರುಗಳನ್ನು ಸೋಲಿಸಿದ, ಆದರೆ ತನ್ನೊಳಗಿನ ಮಾನವೀಯತೆಯನ್ನು ಕಳೆದುಕೊಳ್ಳಲಿಲ್ಲ. ಇಂದಿಗೂ kurukshetraದ ಮಣ್ಣು ಭೀಮನ ಹೆಜ್ಜೆಗಳ ಕಥೆ ಹೇಳುತ್ತದೆ. ಗದೆ ಬೀಳುವ ಶಬ್ದಕ್ಕಿಂತ ಅವನ ಶಪಥದ ಧ್ವನಿ ಇನ್ನೂ ಕೇಳಿಸುತ್ತದೆ. bhima ಎಂದರೆ ಕ್ರೋಧವಲ್ಲ, bhima ಎಂದರೆ ಧರ್ಮಕ್ಕೆ ನಿಂತ ಅಚಲ ಶಕ್ತಿ.
Duryodhana! Your end is here! Come, Bhima, meet your fate! Victory is ours! No to diverse!